ಈ ರಾಶಿಯವರ ಕೈಯಿಂದ ಹಣ ಪಡೆದರೆ ಬಹಳ ಅದೃಷ್ಟವಂತರು ಅಂತ ಹೇಳ್ತೇವೆ. ಯಾವ ದಿನ ಈ ರಾಶಿಯವರ ಕೈಯಿಂದ ಹಣವನ್ನು ಪಡಿಬೇಕು, ಆ ದಿನ ನಮ್ಗೆ ಅದೃಷ್ಟದಾಯಕವಾಗಿರುತ್ತಾ ಅಥವಾ ಆ ಮಾಸ ಪೂರ್ಣವಾಗಿ ನಮಗೆ ಅದೃಷ್ಟದಾಯಕವಾಗಿರುತ್ತಾ? ನಮಸ್ಕಾರ, ನಾನು ನಿಮ್ಮ PradhanTantrikVasudev. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ ನನ್ನ ಈ BHAIRAVI THANTRA ಎಂಬತಕ್ಕಂಥ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಉಪಯುಕ್ತ ಮಾಹಿತಿಗಳು ನಿಮಗೆ ಸಿಗುತ್ತೆ. ಹಾಗೆ ಇವತ್ತಿನ ಬಹಳ ವಿಶೇಷವಾಗಿರತಕ್ಕಂತಹ ಸಂಚಿಕೆ ಏನು ಅಂತಂದರೆ, ಈ ರಾಶಿಯವರ ಕೈಯಿಂದ ಹಣ ಪಡೆದರೆ ಬಹಳ ಅದೃಷ್ಟವಂತರು ಅಂತ ಹೇಳ್ತೇವೆ. ಯಾವ ದಿನ ಈ ರಾಶಿಯವರ ಕೈಯಿಂದ ಹಣವನ್ನು ಪಡಿಬೇಕು, ಆ ದಿನ ನಮ್ಗೆ ಅದೃಷ್ಟದಾಯಕವಾಗಿರುತ್ತಾ ಅಥವಾ ಮಾಸ ಪೂರ್ಣವಾಗಿ ನಮಗೆ ಅದೃಷ್ಟದಾಯಕವಾಗಿರುತ್ತಾ ಅನ್ನತಕ್ಕಂತಹ ಒಂದಷ್ಟು ವಿವರಣೆಗಳನ್ನು ನಾನು ನಿಮಗೆ ಕೊಡ್ತೇನೆ. ನೋಡಿ, ವಿಶೇಷವಾಗಿ ರಾಶಿ, ನಕ್ಷತ್ರ, ಯೋಗ, ಕರಣ, ದಶ, ಭುಕ್ತಿ ಇವೆಲ್ಲವೂ ಕೂಡಿ ಒಂದು ಜಾತಕ. ಇದರಲ್ಲಿ ದಶಭುಕ್ತಿಗಳಲ್ಲಿ ಬರತಕ್ಕಂತಹ ಯೋಗ ಫಲಗಳೇ ಬೇರೆ, ದಿನನಿತ್ಯದಲ್ಲಿ ಚಂದ್ರಬಲ ತಾರಾಬಲದಿಂದ ಬರತಕ್ಕಂತಹ ಯೋಗಗಳೇ ಬೇರೆ. ಹಾಗೆ ಈ ಹನ್ನೆರಡು ರಾಶಿಗಳಲ್ಲಿ ಅದೃಷ್ಟ ತರುವಂತಹ ರಾಶಿಗಳ್ಯಾವು ಹಾಗೂ ಅದೃಷ್ಟ ಕೊಟ್ಟು ಪರಿವರ್ತನೆ ಕೊಡತಕ್ಕಂತಹ ರಾಶಿಗಳು ಯಾವುದು ಅನ್ನತಕ್ಕಂಥ ವಿಷಯಗಳನ್ನು ನಾನು ನಿಮ್ಮ ಮುಂದೆ ವಿವರಿಸ್ತೇನೆ. ನಾವು ಹಣವನ್ನು ಪಡಿತೇವೆ, ಅದು ಪುರುಷನಿಂದನೋ ಅಥವಾ ಸ್ತ್ರೀಯಿಂದನೋ, ಯಾವ ರಾಶಿಯವರು ಅಂತ ಹೇಳಿ ನಾವು ಲೆಕ್ಕಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ಕೇಳಲಿಕ್ಕೂ ಸಾಧ್ಯ ಆಗಲ್ಲ. ಹಣ ಈಸ್ಕೊಳ್ತಕ್ಕಂಥವನು ಹೇಗೆ ಕೇಳಲಿಕ್ಕೆ ಸಾಧ್ಯ? ಹಾಗೆ ಅಪ್ಪಿ ತಪ್ಪಿ ತಿಳಿದು ತಿಳಿಯದೆ ಒಬ್ಬ ವ್ಯಕ್ತಿಯಿಂದ ಹಣವನ್ನು ಪಡೆದಾಗ ಆ ದಿನ ಪೂರ್ಣ ಅವನಿಗೆ ಅದೃಷ್ಟವಾಗಿರುತ್ತೆ, ಹಾಗೆ ಆ ತಿಂಗಳು ಪೂರ್ತಿ ಅವನಿಗೆ ಅದೃಷ್ಟದಾಯಕವಾಗಿರುತ್ತೆ. ಸ್ಪೆಷಲ್ ಆಗಿ ಯಾವ ರಾಶಿಯವರು ಎಂಬತಕ್ಕಂಥದ್ದು ನಾನು ನಿಮಗೆ ತಿಳಿಸ್ತೇನೆ. ವೃಷಭ ರಾಶಿ, ವೃಷಭಾಧಿಪತಿ ಶುಕ್ರ. ವೃಷಭ ರಾಶಿಗೆ ಅಧಿಪತಿ ಶುಕ್ರನಾಗಿರುವುದರಿಂದ ಶುಕ್ರ ಸದಾ ಐಶ್ವರ್ಯ, ಅಂತಸ್ತು, ಭೋಗಾಧಿಪತಿ ಆಗಿರ್ತಕ್ಕಂಥವನು. ಬೇಡಿ, ಶಾಸ್ತ್ರದಲ್ಲಿ ಭೋಗ ಯೋಗಕ್ಕೆ ನಾವು ಅದನ್ನು ಹೋಲಿಸ್ತೇವೆ, ಆದರೆ ಮೂಲ ಶುಕ್ರ ಅಸುರ ರಾಜ, ಅಸುರರ ಗುರು. ಹಾಗಾಗಿ ಶುಕ್ರನ ಪರಿವರ್ತನೆ ಇರತಕ್ಕಂತಹ ಸ್ತ್ರೀ ತಾಯಿ ಆಗಬಹುದು, ಪತ್ನಿ ಆಗಬಹುದು ಅಥವಾ ತಂಗಿ ಆಗಬಹುದು. ಇವರಿಂದ ಹಣವನ್ನು ಪಡೆಯೋದು ಅದು ವಿಶೇಷತೆ.
ಸೊ ಈ ಒಂದು ರಾಶಿಯಲ್ಲಿ ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ, ನೀವು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, ದಯಮಾಡಿ ಆ ದಿನ ಅವ್ರ ಕೈಯಿಂದ ಅವರಿಗೆ ಖುಷಿ ಆಗುವಷ್ಟು ಅವ್ರ ಕೈಯಿಂದ ಅವರೇ ಕೊಡುವಂಥ ರೀತಿಯಲ್ಲಿ ಪಡ್ಕೊಂಡು ದೇವರ ಬಳಿಯಲ್ಲಿಟ್ಟು ಪ್ರಾರ್ಥನೆ ಮಾಡಿ ಹಣವನ್ನು ತೆಗೆದುಕೊಂಡು ಹೋಗೋದ್ರಿಂದ ಶುಭ, ನಿಮ್ಮ ಜೀವನದ ಅಭಿವೃದ್ಧಿ ಇತ್ಯಾದಿಗಳೆಲ್ಲವೂ ಸಹ ಪ್ರಾರಂಭವಾಗುತ್ತೆ ಅಂತ ಅರ್ಥ. ತದಾದ ಮೇಲೆ ಮತ್ತೊಂದು ರಾಶಿ ಯಾವುದು ನೋಡಿ, ವಿಶೇಷವಾಗಿ ರುಚಿಕ ರಾಶಿ. ರುಚಕಕ್ಕೆ ಅಧಿಪತಿ ಆಗಿರತಕ್ಕಂತಹ ಮಂಗಳದೇವ ಮೇಷಕ್ಕೂ ಸಹ ಮಂಗಳನೇ ಅಧಿಪತಿ ಆಗಿರತಕ್ಕಂಥದ್ದು. ರುಚಕ ರಾಶಿಯಲ್ಲಿ ಮಂಗಳದೇವನ ಅಧಿಪತಿ ಆಗಿರ್ತಕ್ಕಂಥವನು ಇವರು ಅಷ್ಟೇ ತನ್ನ ತಾಯಿಯಿಂದ ಅಥವಾ ಪತ್ನಿಯಿಂದ ಹಣವನ್ನು ಪಡೆದುಕೊಂಡು ಹೋಗೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯ ವ್ಯವಹಾರಿಕ ದೃಷ್ಟಿಯಿಂದ ಅಭಿವೃದ್ಧಿಯನ್ನು ಕಾಣ್ತಾರೆ. ಮತ್ತೆ ಒಂದು ಬಲಿಷ್ಠವಾಗಿರ್ತಕ್ಕಂತಹ ರಾಶಿ ಮೀನ ರಾಶಿ. ಜಲಚರ ರಾಶಿಯಾಗಿರ್ತಕ್ಕಂತಹ ಮೀನ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಗುರುದೇವ ನೋಡಿ, ಬಹಳ ವಿಶೇಷ. ನಾವು ಗುರು ಹಿರಿಯರು, ಹಿರಿಯರಲ್ಲಿ ಕೆಲವರನ್ನ ಬಹಳ ಗೌರವಿಸ್ತೇವೆ, ಅವರನ್ನು ಪರಮಾತ್ಮ ರೀತಿಯಲ್ಲಿ ಪ್ರೀತಿಯಿಂದ ಪ್ರೀತಿಯಿಂದ ನೋಡ್ತೇವೆ. ಇವೆಲ್ಲವೂ ಸಹ ಗುರು ಭಾವನಾತ್ಮಕರಿಂದ ಬರ್ತಕ್ಕಂಥದ್ದು. ನೋಡಿ, ಗುರು ಮೂಲಧನ, ಸ್ತ್ರೀ ಮೂಲಧನ, ಪತ್ನಿ ಮೂಲಧನ, ಮಾತೃ ಮೂಲಧನ, ಸರ್ಕಾರಿ ಮೂಲಧನ, ಇವು ಈ ವ್ಯಕ್ತಿಗೆ ಬರತಕ್ಕಂಥದ್ದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಗುರುವಿನ ಅನುಗ್ರಹದಿಂದ ಪಡೆದಂಥ ಹಣವನ್ನು ಆತ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಆತನ ಜೀವನದಲ್ಲಿ ಸುಖ, ಸಂಪತ್ತು, ಸಮೃದ್ಧಿ ಉತ್ತರೋತ್ತರ ಅಭಿವೃದ್ಧಿಯಾಗಿ ಪರಿವರ್ತನೆ ಆಗತಕ್ಕಂತಹ ಯೋಗದಲ್ಲಿರುತ್ತೆ. ಹೀಗೆ ಈ ರಾಶಿಯವರಿಗೆ ಕೆಲವೊಂದು ರಾಶಿಯವರಿಂದ ಹಣವನ್ನು ಪಡೆದರೆ ಅದು ಅದೃಷ್ಟದಾಯಕವಾಗಿರುತ್ತೆ. ನಾನು ಹೇಳಿರುವಂಥ ಈ ಮೂರು ರಾಶಿಯವರು ಸಹ ತಪ್ಪದೆ ಇದನ್ನು ಪಾಲನೆ ಮಾಡಿ. ಜೊತೆಗೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, BHAIRAVI THANTRA ಎಂಬತಕ್ಕಂಥ ಚಾನಲ್ ಬಹಳಷ್ಟು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.